ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ.
ಬೇಕು ಅನ್ನೋ ಒಂದು ವಿಚಾರನ ನಾವು ತಿಳ್ಕೊತೀವಿ. ಮಹಾಬ್ರಾಹ್ಮಣ, ಮಹಾಜ್ಯೋತಿಷಿ, ಮಹಾನ್ ದೈವ ಭಕ್ತ, ಮಹಾನ್ ಪರಾಕ್ರಮಿ, ಇಡೀ ಜಗತ್ತನ್ನೇ ಗೆದ್ದಂತ ರಾವಣ ರಾಮನ ಮುಂದೆ ಮಂಡಿಯೂರಿ ತನ್ನ ಜೀವನನ ಮುಗಿಸ್ತಾನೆ. ಆದ್ರೆ ರಾವಣನಲ್ಲಿರುವಂತ ಒಂದಷ್ಟು ಒಳ್ಳೆ ಗುಣಗಳನ್ನ ಇಂದಿನ ಕಾಲದ ಮಕ್ಕಳು ಮೈಗೂಡಿಸ್ಕೋಬೇಕು, ಅವನ ಚಿಂತನೆಯನ್ನ ಮೈಗೂಡಿಸ್ಕೋಬೇಕು. 10 ತಲೆಯಲ್ಲೂ 10 ವಿಚಾರಗಳನ್ನ ಮಾಡ್ತಿದ್ದಂತ ರಾವಣನ ಹೆಸರಿಟ್ಟು ಹೊರಟಂತ ದಶಮುಖ ಟ್ರಸ್ಟ್ ಇವತ್ತು ಸಮಾಜದಲ್ಲಿ 10 ಮುಖಗಳಲ್ಲೂ ಸಾಮಾಜಿಕ ಕಾರ್ಯಕ್ರಮನ ಮಾಡ್ಲಿಕ್ಕೆ ಹೊರಟಿದೆ. ಭಾವನೆಯಿಂದ ಜ್ಯೋತಿ ಹಚ್ಚೋದ್ರ ಮುಖಾಂತರ ಎಲ್ಲರೂ ಸಹಕರಿಸಿ. ಕಾರ್ಯ
ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಈಗ ಮಕ್ಕಳನ್ನ ಒಬ್ಬೊಬ್ಬರಾಗಿ ಮತ್ತೆ ಕರಿತೀವಿ, ಅವ್ರು ಬಂದು ಎಲ್ಲ ತಗೊಳ್ಬೇಕು. Bharat B, 8th standard. Lekha, Nagamma, Shravan Raj, Marini.
Madam, ಸ್ವಲ್ಪ ಈ ಕಡೆ ಬನ್ನಿ ಮೇಡಮ್, ಮೇಡಮ್.
ಆತ್ಮೀಯ ಸ್ನೇಹಿತರು, ತುಂಬ ವರ್ಷಗಳ ಒಂದು ಪರಿಚಯ ನನಗೆ ಬೊಮ್ಮೇಗೌಡರು. ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಅನ್ನೋ ಒಂದು ಮನೋಭಾವದಿಂದ ಒಂದು ಹಳ್ಳಿಯಿಂದ ಬೆಂಗಳೂರಿಗೆ ಬಂದು ಹಲವಾರು ವರ್ಷಗಳಿಂದ ಇಲ್ಲಿನ ಜನಗಳ ಜೊತೆ ಬೆರೆತು ಕನ್ನಡ ಜೊತೆಗೆ ಒಕ್ಕಲುತನವನ್ನ ಬಿಡದೆ ಎಲ್ಲ ಕೆಲಸಗಳನ್ನ ಮಾಡುವಂಥದ್ದನ್ನು ನಾನು ನೋಡಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯರೇ, ಬಂದಿರುವಂಥ ಎಲ್ಲ ಶಾಲಾ ಮಕ್ಕಳೇ, ಎಲ್ಲ ಆತ್ಮೀಯ ಬಂಧುಗಳೇ, ಮಕ್ಕಳಿಗೆ, ಅದು ವಿಶೇಷವಾಗಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನಾವೇನೇ ಒಂದು ಸಹಾಯ ಮಾಡಿದ್ರು ಕೂಡ ಅದು ದೇವಸ್ಥಾನಕ್ಕೆ ಭಕ್ತಿಯಿಂದ ಪೂಜೆ ಮಾಡಿದ ರೀತಿನೇ ಅಂತ ನಮ್ಮೆಲ್ಲರ ಭಾವನೆ. ತುಂಬಾ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಅವ್ರು ರೂಪಿಸಿದ್ದಾರೆ. ಆ ಭಗವಂತ ಒಳ್ಳೆಯದನ್ನ ಮಾಡಲಿ. ಭಗವಂತನ ಆಶೀರ್ವಾದದಿಂದ ಇನ್ನಷ್ಟು ಈ ರೀತಿಯಾದಂಥ ಬಡವರ ಸೇವಾ ಕಾರ್ಯಕ್ರಮಗಳನ್ನ ಮಾಡಲಿ ಅಂತ ಅವ್ರಿಗೆ ನಾನು ತುಂಬ ಹೃದಯದಿಂದ ಹಾರೈಸ್ತೇನೆ. ವಿಶೇಷವಾಗಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಒಕ್ಕಲಿಗ ಸಮಾಜ ಅಂತ ಹೇಳಿದ್ರೆ ಇಡೀ ಸಮಾಜಕ್ಕೆ, ಎಲ್ಲ ಧರ್ಮದ ಸಮಾಜಕ್ಕೆ ಕೂಡ ಅನ್ನವನ್ನ ಕೊಡುವಂತ ಸಮಾಜ ಯಾವ್ದಾದ್ರು ಇದ್ರೆ ಅದು ಒಕ್ಕಲಿಗ ಸಮಾಜ. ಯಾರೇ ನಮ್ಮ ಮನೆಗೆ ಬಂದಾಗಲೂ ಕೂಡ ಊಟ ಮಾಡಿ ಕಾಫಿ ಕುಡೀರಿ ಅಂತ ನಾವು ಮೊದಲು ಅವ್ರನ್ನ ಕೇಳುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ರಾಗಿಯನ್ನ, ಭತ್ತವನ್ನ, ಕಬ್ಬನ್ನ ಬೆಳೆಯುವಂತ ನಮ್ಮ ಒಕ್ಕಲಿಗ ಸಮಾಜ ಅನೇಕರಿಗೆ ಅನ್ನವನ್ನ ಕೊಡುವಂತ ಕೆಲಸ ನಿರಂತರವಾಗಿ ಮಾಡ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಎರಡು ಸಂಸ್ಥಾನಗಳು ಅಂತ ಹೇಳಿದ್ರೆ ಅದು ಒಂದು ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಅವರ ಒಂದು ಆಶ್ರಮ, ಒಂದು ಬಾಲಗಂಗಾಧರನಾಥ ಸ್ವಾಮೀಜಿಯ ಒಂದು ಆಶ್ರಮ ಅಂತ ತುಂಬಾ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದು ಹಿಂದೆಯಿಂದ ಹಿಡಿದು ಅನ್ನವನ್ನ ಕೊಡುವಂತ ಒಂದು ಸಮಾಜ ಮುಖಿ ಕಾರ್ಯಕ್ರಮಗಳನ್ನ ಎರಡು ಮಠಗಳು ಮಾಡ್ತಾ ಇದ್ದೀವಿ. ಇನ್ನು ಅನೇಕ ಮಠಗಳು ಬೇರೆ ಬೇರೆ ರೀತಿಯಾಗಿ ಸಹಕಾರ ಮಾಡ್ತಾ ಇದ್ರು ಕೂಡ ಪ್ರಮುಖವಾಗಿ ರಾಜ್ಯದಲ್ಲಿ ಜನಗಳ ಒಂದು ಪ್ರೀತಿ ಮತ್ತು ಭಕ್ತಿಗೆ ಪಾತ್ರ ಆಗಿರುವಂತ ಮಠಗಳು ಅಂತ ತುಂಬಾ ಹೆಮ್ಮೆಯಿಂದ ಹೇಳ್ತಾರೆ. ಯಾಕಂದ್ರೆ ನಾನು ಕೂಡ ಶಿವಕುಮಾರ ಸ್ವಾಮೀಜಿಗಳ ಮಠದಲ್ಲಿ ಸಿದ್ಧಗಂಗೆಯಲ್ಲಿ ಓದಿ ಬೆಳೆದಂತ ವಿದ್ಯಾರ್ಥಿ. ಆ ಒಂದು ಮಠಕ್ಕೆ ಯಾರೇ ಬಂದರೂ ಕೂಡ ಬಡ ವಿದ್ಯಾರ್ಥಿಗಳು ಸ್ವಾಮೀಜಿಗಳು ಅವ್ರನ್ನ, ಆ ಮಕ್ಕಳನ್ನ ಪ್ರತಿಯೊಬ್ಬರನ್ನ ಕೂಡ ಅಡ್ಮಿಷನ್ ಮಾಡ್ಕೊಂತ ಇದ್ದಂಥವ್ರು ದೊಡ್ಡವರೇ. ಶಿವಕುಮಾರ ಮಹಾಸ್ವಾಮಿ ಆ ಬೆನ್ನ ಮೇಲೆ ಒಂದು ಹಾಕಿ, ಆಯ್ತು, ಎಲ್ಲಿಂದ, ಯಾವ ಊರು ಅಷ್ಟೇ ಕೇಳ್ತಾ ಇದ್ರು, ನಿಮ್ಮ ತಂದೆ ತಾಯಿ ಹೆಸರು ಅಷ್ಟೇ ಕೇಳಿ ಅಡ್ಮಿಷನ್ ಮಾಡ್ಕೊತಾ ಇದ್ರು. ನಾನು ಕೂಡ ಅಲ್ಲಿ 2 ವರ್ಷಗಳ ಕಾಲ ಓದಂತ ವಿದ್ಯಾರ್ಥಿ. ಇವತ್ತು ನಮಗೆಲ್ಲ ಸಂಸ್ಕಾರ ಬಂದಿದೆ. ನಾವು ಹಿರಿಯರಿಗೆ ಗೌರವವನ್ನು ಕೊಡುವಂಥದ್ದು, ಎಲ್ಲರೊಟ್ಟಿಗೆ ಬೆರೆತು ಕೆಲಸವನ್ನ ಮಾಡುವಂಥದ್ದು, ಬಡವರಿಗೆ ನಮ್ಮ ಕೈಲಾದ ಸಹಾಯವನ್ನು ಮಾಡಬೇಕು ಅಂತ ತುಂಬಾ ಅಚಲವಾಗಿ ತೀರ್ಮಾನ ಮಾಡಿ ಕೆಲಸಗಳನ್ನು ಮಾಡ್ತಾ ಇರುವಂಥದ್ದು, ಇವೆಲ್ಲಾದ್ರೂ ಯಾವ್ದಾದ್ರು ಮೂಲ ಅಂತ ಹೇಳಿದ್ರೆ ಅದು ನಮಗೆ ಆ ಸ್ವಾಮೀಜಿಗಳ ಮಠದಿಂದ ಬಂದಿರುವಂತ ಒಂದು ಸಂಸ್ಕಾರ ಅಂತ ತುಂಬಾ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ನಾವೆಲ್ಲ ಬೆಂಗಳೂರಲ್ಲಿ ಹುಟ್ಟಿರೋಂಥದ್ದೇ ಪುಣ್ಯ. ನಮ್ಮ ತಾತ ಬೆಂಗಳೂರು ಸಿಟಿಗೆ ಮಾರ್ಕೆಟಿಗೆ ಬಂದು ಆ ಕಾಲದಲ್ಲಿ ಅಂದ್ರೆ ಒಂದು 70-80 ವರ್ಷದ ಹಿಂದೆನೆ ಮೊಸರನ್ನ ಮಾರ್ತಾ ಇದ್ರು ಅಂತ ನಮಗೆ ನಮ್ಮ ತಂದೆ ನಮ್ಮ ತಾತ ಹೇಳಿದಂತ ತುಂಬಾ ಚೆನ್ನಾಗಿ ನೆನಪಿದೆ. ನಮ್ಮ ತಂದೆಯವರು ಕೂಡ ಹಾಲು ಡೈರಿಗೆ ಹಾಲನ್ನು ಹಾಕ್ತಾ ಇದ್ದಂತ, ಸೈಕಲಲ್ಲಿ ತಗೊಂಡ್ಬಂದು ಹಾಲನ್ನು ಹಾಕ್ತಾ ಇದ್ದಂತ ಒಬ್ಬ ರೈತ. ಅವರ ತಂದೆ ಇರ್ಬೋದು ಅಥವಾ ಮುತ್ತಾತ ಇರ್ಬೋದು, ನಾವೆಲ್ಲರೂ ಕೂಡ ಇಲ್ಲಿನ ಬೆಂಗಳೂರಿನ ಸುತ್ತಮುತ್ತ ಭಾಗದ ಗ್ರಾಮಗಳಲ್ಲೇ ಹುಟ್ಟಿ ಬೆಳೆದಿರುವಂಥದ್ದು. ಸುಮಾರು ಒಂದು 500-600 ವರ್ಷಗಳ ಇತಿಹಾಸ ಇರುವಂಥ ಗ್ರಾಮಗಳಲ್ಲಿ ಹುಟ್ಟಿ ಬೆಳೆದಿರುವಂಥದ್ದು ಯಾವುದೋ ಒಂದು ಪೂರ್ವ ಜನ್ಮದ ಪುಣ್ಯ. ಯಾಕೆಂದ್ರೆ ಪಾಪ ಗುಲ್ಬರ್ಗ, ರಾಯಚೂರು ಅವರು ಬೇರೆ ಬೇರೆ ರಾಜ್ಯಗಳಿಂದ ಬಂದ ಅನೇಕರು ಬೆಂಗಳೂರು ಬೆಳೆದೇ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಮತ್ತೆ ಬೆಂಗಳೂರು ಬೆಳೆದಾದ ಮೇಲೆ ಎಷ್ಟು ಡಿಫ್ರೆನ್ಸ್ ಇದೆ ಅನ್ನೋದನ್ನ ನಾವು ನೋಡಿದ್ದೇವೆ. ಆದರೆ ತುಂಬ ಜನ ಬೇರೆ ಬೇರೆ ಜಿಲ್ಲೆ ತಾಲೂಕುಗಳವರು ಹೆಚ್ಚು ಬೆಂಗಳೂರಲ್ಲಿ ಇಲ್ಲದೆ ಇರೋದ್ರಿಂದ ನಮಗೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಮಸ್ಯೆ ಆಗ್ತದೆ. ಕಾರಣ ಇಷ್ಟೇ, ಯಾರು ಬೆಂಗಳೂರು ಬಂದರೂ ಕೂಡ ಬೇರೆ ಬೇರೆ ರಾಜ್ಯದವರು ವಾಪಸ್ ಯಾರು ಹೋಗ್ತಾ ಇಲ್ಲ. ಬೆಂಗಳೂರು ಈಗ ಕನ್ನಡಿಗರು ಕಡಿಮೆ ಆಗ್ತಾ ಇರುವಂತ ಒಂದು ನಗರ ಆಗ್ತಾ ಇದೆ ಅಂತ ತುಂಬಾ ನೋವಿನಲ್ಲಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಇವತ್ತು ದಶಮುಖ ಸಾಮಾಜಿಕ ಸೇವಾ ಟ್ರಸ್ಟ್ ವತಿಯಿಂದ ನಡೆದ ಪ್ರಶಸ್ತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ ಸರ್. ಈ ಸಂದರ್ಭದಲ್ಲಿ ಏನಕ್ಕೆ ಇಷ್ಟಪಡ್ತೀರಾ ಸರ್?
ಸರ್ಕಾರಿ ಶಾಲೆಯ ಮಕ್ಕಳಿಗೆ ಒಂದಷ್ಟು ಸಹಾಯವನ್ನು ಮಾಡುವಂಥದ್ದು, ಧನ ಸಹಾಯವನ್ನು ಮಾಡುವಂಥ ಒಂದು ಕೆಲಸವನ್ನು ದಶಮುಖ ಟ್ರಸ್ಟ್ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ತುಂಬ ಖುಷಿಯಿಂದ ನಾವು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೆ. ಒಕ್ಕಲಿಗ ಸಮಾಜದ ಸೇವೆಗೆ ವಿಶೇಷವಾಗಿ ನಮ್ಮ ಬಾಲಗಂಗಾಧರನಾಥ ಸ್ವಾಮೀಜಿಗಳ ಆಶೀರ್ವಾದ, ನಿರ್ಮಲಾನಂದ ಸ್ವಾಮೀಜಿಗಳ ಒಂದು ಆಶೀರ್ವಾದ, ಜೊತೆಗೆ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮೀಜಿಗಳ ಒಂದು ಆಶೀರ್ವಾದ, ಅವರ ಒಂದು ಪ್ರೇರಣೆಯಿಂದ ಸಾಮಾಜಿಕ ಕಾರ್ಯಗಳನ್ನು ಮಾಡಲಿಕ್ಕೆ ನಾವೆಲ್ಲ ಕೂಡ ಪ್ರಾರಂಭ ಮಾಡಿದಂಥದ್ದು. ಇವತ್ತು ಜನ ನಮಗೇನಾದರೂ ಗೌರವ ಕೊಡ್ತಾ ಇದ್ದಾರೆ, ನಮಗೇನಾದರೂ ಒಂದು MLA ಪದವಿ ಬಂದಿದೆ ಅಂತ ಹೇಳಿದ್ರೆ ಅವರ ಒಂದು ಮಾರ್ಗದರ್ಶನಗಳು ಮತ್ತು ಅವರ ಒಂದು ಪ್ರೇರಣೆ ಇವತ್ತು ನಮ್ಮನ್ನು ಇಲ್ಲಿಗೆ ತಂದು ನಿಲ್ಲಿಸಿದೆ. ಪ್ರಾಮಾಣಿಕವಾಗಿ ಸಾಮಾಜಿಕ ಕೆಲಸಗಳನ್ನು, ಸೇವೆಗಳನ್ನು ಮಾಡುವಂಥ ಪ್ರಯತ್ನವನ್ನು ಕಳೆದ 25 ವರ್ಷದಿಂದ ನಿರಂತರವಾಗಿ ಮಾಡಿದ್ದೇವೆ. 20 ವರ್ಷ ಒಬ್ಬ ಶಾಸಕನಾಗಿ, 5 ವರ್ಷ ಜಿಲ್ಲಾ ಪಂಚಾಯಿತಿ ಸದಸ್ಯನಾಗಿ, 25 ವರ್ಷ ಕಾಲ ಜನಗಳ ಸೇವೆ ಮಾಡುವಂಥ ಅವಕಾಶ ಸಿಗುವಂಥದ್ದೇ ಪುಣ್ಯ. ಅಂಥ ಒಂದು ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ನಡ್ಕೊಳ್ಳೋವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಈಗ ತಾನೇ ನನಗೊಬ್ಬರು ಇಂಜಿನಿಯರ್ ಸಿಕ್ಕಿದ್ರು, ನಮ್ಮ ಚೀಫ್ ಇಂಜಿನಿಯರ್ ಆಗಿದ್ರು ಬೆಟ್ಟೇಗೌಡರು. 10-15 ವರ್ಷಗಳ ಕಾಲ ನಮ್ಮೊಟ್ಟಿಗೆ ಕೆಲಸ ಮಾಡಿದ್ರು. ಜನಗಳಿಗೆ ಪ್ರಾಮಾಣಿಕವಾಗಿ 1 ರೂಪಾಯಿ ಲಂಚ ತೆಗೆದುಕೊಳ್ಳದೆ ನಮ್ಮ BBMP ಕಚೇರಿಯಿಂದ ಕೆಲಸಗಳನ್ನು ಆಗಬೇಕು ಅಂತ ನಾವೆಲ್ಲ ಪ್ರಯತ್ನವನ್ನು ನಾವು ಮಾಡ್ತಾಯಿದ್ವಿ. ಆದರೆ ಈಗ ಆಗ್ತಾ ಇರೋವಂಥದ್ದು ಎಲ್ಲ ನೋಡಿದಾಗ ಎಲ್ಲ ಒಂದಷ್ಟು ಮನಸ್ಸಿಗೆ ನೋವಾಗ್ತದೆ. ಮತ್ತು ನಮ್ಮ ಒಂದು ಬೆಂಗಳೂರು ಮುಂದಿನ ದಿನಗಳಲ್ಲಿ ಅನ್ಯರ ಪಾಲಿಗೆ ಹೋಗ್ತದ ಅನ್ನೋ ಒಂದು ಆಲೋಚನೆ ಕೂಡ ನಮಗೆ ಬಂದಿದೆ. ಯಾಕಂದರೆ ಈಗ 400 ವಾರ್ಡ್ಗಳಾದರೆ, ಅಂದರೆ 5-6 ಮಹಾನಗರ ಪಾಲಿಕೆಗಳ ಆದರೆ ಸಣ್ಣ ಸಣ್ಣ ಕಾರ್ಪೊರೇಟರ್ಗಳಾಗ್ತಾರೆ. ಆಗ ಒಂದು 2 ಅಪಾರ್ಟ್ಮೆಂಟ್ಗಳಲ್ಲಿ ಇರೋವಂಥವ್ರು ಕೂಡ ಕಾರ್ಪೊರೇಟರ್ ಆಗ್ತಾರೆ. ಅಪಾರ್ಟ್ಮೆಂಟ್ಗಳಲ್ಲಿ ಹೆಚ್ಚಿಗೆ ಯಾರಿದ್ದಾರೆ? ಅನ್ಯ ರಾಜ್ಯಗಳಲ್ಲಿ ಬಂದಿರೋವಂಥವ್ರು ಇರೋದು. ಎಲ್ಲೋ ಒಂದು ಕಡೆ ಕನ್ನಡಿಗರಿಗೆ ವಂಚನೆ ಆಗ್ತದೆ ಮತ್ತು ಬೆಂಗಳೂರು ಅನ್ಯರ ಪಾಲಾಗ್ತದೆ ಅನ್ನೋ ಒಂದು ಭಯ ನಮಗೆ ಕಾಡಲಿಕ್ಕೆ ಶುರುವಾಗಿದೆ. ಯಾವುದೇ ಪಕ್ಷ ಗೆಲ್ಲಿ, ಆದರೆ ಕನ್ನಡಿಗರು ಹೆಚ್ಚು ಪ್ರತಿನಿಧಿಸಬೇಕು ಅನ್ನೋದೇ ನಮ್ಮೆಲ್ಲರ ಆಲೋಚನೆ. ಆದ್ದರಿಂದ ನಾವು ವಿಧಾನಸಭೆಯಲ್ಲೂ ಕೂಡ ಇದರ ಬಗ್ಗೆ ಹೆಚ್ಚು ಗಮನವನ್ನು ಸೆಳೆದಿದ್ದೇವೆ ಮತ್ತು ಹೊರಗಡೆ ಸಭೆಗಳಲ್ಲೂ ಕೂಡ ಇದರ ಬಗ್ಗೆ ಹೆಚ್ಚು ಮಾತಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಒತ್ತಡವನ್ನು ನಾವು ತರ್ತೇವೆ. ಬೆಂಗಳೂರಿನ ಜನ ಇದಕ್ಕೆಲ್ಲ ಯಾವತ್ತೂ ಮನ್ನಣೆ ಕೊಡಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೋ ಅದರ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ.
ಸರ್, ಒಟ್ಟಾರೆ ನಿಮ್ಮ ಸಹಮತಿ ಇಲ್ವಾ ಸರ್ ಬೆಂಗಳೂರು 5 ವಿಭಜನೆ ಮಾಡೋದಕ್ಕೆ?
ನೋಡಿ, ಅಭಿವೃದ್ಧಿಗೆ ಏನಾದರೂ ಮಾಡಲಿ, ಆದರೆ ಬೆಂಗಳೂರು ಒಂದಿರಲಿ, 5 ಅಲ್ಲ 10 ಭಾಗಗಳನ್ನು ಮಾಡಿಕೊಳ್ಳಿ. ಆದರೆ ಮೇಯರು ಒಂದಾಗಿರಬೇಕು. ಮತ್ತು ಕರ್ನಾಟಕ ಈಗ ಒಬ್ಬ ಮುಖ್ಯಮಂತ್ರಿ ಇಡೀ ಕರ್ನಾಟಕವನ್ನು ನೋಡ್ತಾ ಇಲ್ವಾ? ಒಬ್ಬ ಕಮಿಷನರು ನೋಡೋಕ್ಕಾಗಲ್ಲ ಅಂದರೆ 5 ಜನ ಕಮಿಷನರ್ನ ನೇಮಿಸಿ, ಏನು ತಪ್ಪಿದೆ? ಬೇರೆ ಬೇರೆ ವಿಭಾಗಗಳನ್ನಾಗಿ ಮಾಡಿ. ಎಲ್ಲ ಒಂದು ಕಡೆ ಈ ರೀತಿ ಆಗ್ತಾ ಇರೋಂಥದ್ದು ಬೆಂಗಳೂರಿನ ಜನ ಅವರ ಅಭಿಪ್ರಾಯವನ್ನು ಕೂಡ ನಾವು ತಿಳ್ಕೊಬೇಕಲ್ವಾ? ಅದರಿಂದ ನಮ್ಮ ಪಕ್ಷನೂ ಕೂಡ ಬೆಂಗಳೂರಿನ ಜನಗಳ ಅಭಿಪ್ರಾಯವನ್ನು ತಿಳ್ಕೊಂಡ ಮೇಲೆ ನಾವು ಕೂಡ ಇದಕ್ಕೆ ಯಾವ ರೀತಿ ನಮ್ಮ ಸಹಮತವನ್ನು ವ್ಯಕ್ತಪಡಿಸ್ಬೇಕಾ ಬೇಡವಾ ಅನ್ನೋದನ್ನು ತೀರ್ಮಾನ ಮಾಡಿ.
ನಾನು ಅನಂತ ಪದ್ಮನಾಭ, ಕೆನರಾ ಬ್ಯಾಂಕಿನಲ್ಲಿ ಒಂದು 29 ವರ್ಷ ಸೇವೆಯನ್ನು ಸಲ್ಲಿಸಿದ್ದೀನಿ. ಈಗ ನನ್ನ ಸ್ವಂತ ಉದ್ಯೋಗ ಅಂತ ಹೇಳ್ಬಿಟ್ಟು ಅಭಿವೃದ್ಧಿ ಪ್ರಾಪರ್ಟಿ ಡೆವಲಪರ್ಸಲ್ಲಿ ನನ್ನ ಒಂದು ಸೈಟ್ ಕೊಡುವಂಥ ವಿಚಾರ ಮಾಡ್ತಾ ಇದ್ದೀನಿ. ಮತ್ತು ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಸಂಸ್ಥೆಯಿಂದ ಸಾಕಷ್ಟು ಸೇವಾ ಕಾರ್ಯಕ್ರಮಗಳನ್ನು ನಾವು ಎಲಿಚೇನಹಳ್ಳಿ ಕ್ಲಬ್ ಮುಖಾಂತರ ಹಾಕೊಳ್ತಾ ಇದ್ದೀವಿ. ಪ್ರತಿ ವರ್ಷವೂ ನಾವು ಸಾಕಷ್ಟು ಒಂದು ರಕ್ತದಾನ ಶಿಬಿರ ಮತ್ತು ಸೇವಾ ಕಾರ್ಯಕ್ರಮಗಳು, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂಥದ್ದು ಎಲ್ಲ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ. ಮತ್ತು ಇವತ್ತಿನ ದಿನ ನನಗೆ ಗುರುತಿಸಿ ಇವತ್ತು ನಮ್ಮ ಬೊಮ್ಮೇಗೌಡರು ಈ ದಶಮುಖ ಸಾಮಾಜಿಕ ಸೇವಾ ರತ್ನ ಪ್ರಶಸ್ತಿಯನ್ನು ನನಗೆ ಕೊಟ್ಟಿರೋದು ಭಾಳ ಸಂತೋಷ ಆಗ್ತಾ ಇದೆ. ತಮ್ಮ ಕಡೆಯಿಂದ, ಮೀಡಿಯಾ ಕಡೆಯಿಂದ ಕೂಡ ನನಗೆ ಸಂಪರ್ಕಿಸಿ ನನ್ನ ಒಂದು ಸಂತೋಷವನ್ನು ವ್ಯಕ್ತಪಡಿಸೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀರಾ. ಇಂತಹ ಶುಭ ಗಳಿಗೆಯಲ್ಲಿ ತಮ್ಮೆಲ್ಲರಿಗೂ ನನ್ನ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ.
Okay sir.
ಸರ್ಕಾರ ಎಲ್ಲರಿಗೂ ಎಲ್ಲಾ ಸವಲತ್ತನ್ನು ಒದಗಿಸಲಿಕ್ಕೆ ಆಗಲ್ಲ. ಹಾಗಾಗಿ ಯಾವಾಗ್ಲಿಂದಲೂ ಸಹ ಸರ್ಕಾರೇತರ ಸಂಸ್ಥೆಗಳು ಈ ತರ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಇದ್ರಲ್ಲಿ ನಮ್ಮ ಲಯನ್ ಬೇರೆ ಇದ್ದಾರೆ. ನಮ್ಮ ಲಯನ್ಸ್ ಸಂಸ್ಥೆ ಕೂಡ ಈ ತರದ ಕಾರ್ಯಕ್ರಮಗಳನ್ನ ಅತಿ ಹೆಚ್ಚು ರಾಜ್ಯದಲ್ಲಿ, ದೇಶದಲ್ಲಿ, ಪ್ರಪಂಚದಾದ್ಯಂತ ಮಾಡ್ತಾ ಇದೆ ಲಯನ್ಸ್ ಸಂಸ್ಥೆ. ಇಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ.
2017ರಿಂದ ನಿರಂತರವಾಗಿ ಸಾಮಾಜಿಕ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದೆ. ಆರೋಗ್ಯದ ಬಗ್ಗೆ ಅರಿವು ಇರ್ಬೋದು, ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಒಂದು ಧನ ಸಹಾಯ ಮಾಡೋದಿರ್ಬೋದು, ಮತ್ತು ಹಳ್ಳಿ ಸೊಗಡಿನ ರಾಗಿ ಮುದ್ದೆ ಉಣ್ಣೋ ಸ್ಪರ್ಧೆ ಇರ್ಬೋದು, ಮತ್ತು ಆರೋಗ್ಯದ ಬಗ್ಗೆ ಅರಿವಿರ್ಬೋದು ನಿರಂತರವಾಗಿ. ಮತ್ತು ಕೊರೋನಾ ಸಂದರ್ಭದಲ್ಲಿ ಅನೇಕ ನೂರಾರು ಕಿಟ್ಗಳನ್ನು ವಿತರಣೆ ನಾವು ಸಂಸ್ಥೆಯಿಂದ ಮಾಡಿದ್ದೀವಿ. ಮತ್ತು ಆರೋಗ್ಯದ ಬಗ್ಗೆ ಅರಿವನ್ನು ಆಗಾಗ ನಡೆಸ್ತಾ ಇರ್ತೀವಿ. ಇವತ್ತು ಸುಮಾರು ಒಂದು 50ರಿಂದ 100 ಮಕ್ಕಳಿಗೆ ಇವತ್ತು ನಮ್ಮ ಸಂಸ್ಥೆ ವತಿಯಿಂದ ಒಂದು ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ನಾವು ಧನ ಸಹಾಯವನ್ನು ಮಾಡಿದ್ದೀವಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದಂಥ ಎಂ ಸತೀಶ್ ರೆಡ್ಡಿ ಅವರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಇದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ನಮ್ಮ ಸಂಸ್ಥೆಯಿಂದ ಉತ್ತಮವಾದಂಥ ಕೆಲಸಗಳನ್ನು ಮಾಡ್ತೀವಿ. ಇದಕ್ಕೆಲ್ಲ ನಮ್ಮ ಸಾರ್ವಜನಿಕರು ಸಹ ಸಪೋರ್ಟನ್ನು ಕೊಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ನಮ್ಮ ದಶಮುಖ ಸಾಮಾಜಿಕ ಸೇವಾ ಟ್ರಸ್ಟಿಂದ ಆ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸಿ ದಶಮುಖ ಸಾಮಾಜಿಕ ಸೇವಾ ರತ್ನ ಪ್ರಶಸ್ತಿಯನ್ನು ಸಹ ಇವತ್ತು ವಿತರಣೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಧನ್ಯವಾದಗಳು.
ಈ ಒಂದು ಸಾಮಾಜಿಕ ಕಾರ್ಯ ಮಾಡೋಕ್ಕೆ ತಮಗೆ ಯಾರು ಸ್ಫೂರ್ತಿ ಸರ್, ಇಷ್ಟೊಂದು ಸೇವಾ ಕಾರ್ಯಗಳು?
ಇವತ್ತು ನನಗೆ ಮದರ್ ತೆರೇಸರ್ ಇರ್ಬೋದು, ನಮ್ಮ ಕುವೆಂಪು ಅವರಿರ್ಬೋದು, ಅನೇಕ ಮಹನೀಯರ ಒಂದು ಆದರ್ಶ ಇವತ್ತು ನಾನು ಮೈಗೂಡಿಸ್ಕೊಂಡು ನನ್ನ ಕೈಲಾದಂಥ ಒಂದು ಅಳಿಲು ಸೇವೆಯನ್ನು ಸಮಾಜಕ್ಕೆ ನೀಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ನನ್ನ ಹೆಸರು ಬೊಮ್ಮೇಗೌಡ ಅಂತೇಳಿ, ದಶಮುಖ ಸಾಮಾಜಿಕ ಸೇವಾ ಟ್ರಸ್ಟ್ನ ಅಧ್ಯಕ್ಷ.
ಬೊಮ್ಮೇಗೌಡರ ನೇತೃತ್ವದಲ್ಲಿ ನಡೆತಕ್ಕಂತಹ ದಶಮುಖ ಸಾಮಾಜಿಕ ಸೇವಾ ಟ್ರಸ್ಟ್ ನಿರಂತರವಾಗಿ ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇದೆ. ಕನ್ನಡ ಒಂದು ಮತ್ತು ಏನು ಸಮಾಜದಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥವ್ರನ್ನ ಗುರುತಿಸಿ ಅವರಿಗೆ ಇನ್ನೂ ಹೆಚ್ಚಿನ ಸೇವೆ ಮಾಡೋದಕ್ಕೆ ಪ್ರೋತ್ಸಾಹ ಕೊಡೋ ನಿಟ್ಟಿನಲ್ಲಿ ಪ್ರತಿ ವರ್ಷ ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡು ಬರ್ತಾ ಇದ್ದಾರೆ. ಕನ್ನಡ ಪರವಾಗಿ ನಿರಂತರವಾಗಿ ಮತ್ತು ದಶಮುಖ ಸೇವಾ ಪತ್ರಿಕೆಯಲ್ಲಿ ಅವರು ಮಾಸಪತ್ರಿಕೆಯಲ್ಲಿ ಪ್ರತಿ ಒಂದೊಂದು ಸಮಾಜದಲ್ಲಿ ಇರುವಂತಹ ಒಂದು ನ್ಯೂನತೆಗಳನ್ನ ತಿದ್ದುವಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಂತಹ ಒಂದು ಒಳ್ಳೆಯ ಕೆಲಸ ಮಾಡೋರನ್ನ ಎಲ್ಲರೂ ಪ್ರೋತ್ಸಾಹಿಸಬೇಕು ಅಂತ ಹೇಳಿ ಈ ಮೂಲಕ ಎಲ್ಲರಲ್ಲೂ ವಿನಂತಿಸ್ಕೊಳ್ತೀನಿ. ಧನ್ಯವಾದ.
ಗೆಳೆಯರಾದಂಥ ನಮ್ಮ ದಶಮುಖ ಬೊಮ್ಮೇಗೌಡರು ಅವರ ಪತ್ರಿಕೆ ವತಿಯಿಂದ ಮತ್ತು ಒಂದು ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ಒಂದು ಅದ್ಭುತವಾದಂಥ ಕೆಲಸವನ್ನು ಮಾಡಿದ್ದಾರೆ. ವಿಶೇಷವಾಗಿ ಶಾಲಾ ಮಕ್ಕಳನ್ನು ಕರೆಸಿ ಆ ಮಕ್ಕಳ ಒಂದು ಧನ ಸಹಾಯ ಮಾಡುವ ಮೂಲಕ ಅವರ ಪ್ರತಿಭೆಯನ್ನು ಗುರುತಿಸಿದ್ದಾರೆ. ಹಾಗೆಯೇ ಸಮಾಜದಲ್ಲಿ ಸಮಾಜ ಸೇವೆ ಮಾಡ್ತಿರುವಂಥ ಸರ್ಕಾರಿ ಅಧಿಕಾರಿಗಳಿರ್ಬೋದು, ಕಲಾವಿದರಾಗಿರ್ಬೋದು, ಎಲ್ಲರನ್ನೂ ಕೂಡ ಕರೆದು ಅವ್ರನ್ನ ವೇದಿಕೆಯಲ್ಲಿ ಗೌರವಿಸಿ ಒಂದು ಸಾಂಸ್ಕೃತಿಕ ಸಂಚಲನವನ್ನು ಉಂಟು ಮಾಡಿದ್ದಾರೆ. ಪ್ರತಿ ವರ್ಷ ತಪ್ಪದೇ ಇದೊಂಥರ ಶಿವನ ಪೂಜೆ ಮಾಡಿದಾಗ ಇವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಂಥ ಸಂಘಟನೆಗಳು ಹೆಚ್ಚು ಹೆಚ್ಚು ಬೆಳಿಬೇಕು. ಇಂಥ ಸಂಘಟನೆಗೆ ಸರ್ಕಾರಗಳು ಕೂಡ ಎಲ್ಲ ರೀತಿಯ ಸಹಕಾರವನ್ನು ಕೊಡಬೇಕು. ಜೊತೆಗೆ ಸಾರ್ವಜನಿಕರು ಕೂಡ ಇಂಥ ಸಂಸ್ಥೆ ಬಗ್ಗೆ ಸಂತೋಷ ಪಡುವುದರ ಜೊತೆಗೆ ಅವ್ರು ನಡೆಸ್ತಿರುವಂಥ ದಶಮುಖ ಪತ್ರಿಕೆಯನ್ನು ಕೂಡ ಚಂದಾದಾರರಾಗುವ ಮೂಲಕ ಓದಿ ಈ ನಾಡಿನ ಸಂಸ್ಕೃತಿ ಉಳಿಸೋದಕ್ಕೆ ಏನು ಬೊಮ್ಮೇಗೌಡರು ನಿರಂತರವಾಗಿ ಶ್ರಮಿಸ್ತಾ ಇದ್ದಾರೆ, ಅದಕ್ಕೆ ಪೂರಕವಾಗಿ ಸಾರ್ವಜನಿಕರು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಬೇಕು ಅಂತ ಹೇಳಿ ಇವತ್ತು ನನಗೆ ಭಾಳ ಸಂತೋಷ ಆಯಿತು. ಒಳ್ಳೊಳ್ಳೆಯ ಗಾಯಕರು, ನಮ್ಮ ರಾಜ್ಯ ಮಟ್ಟದ ಕಿಕ್ಕೇರಿ ಕೃಷ್ಣಮೂರ್ತಿ ಅಂತ ಗಾಯಕರನ್ನೆಲ್ಲ ಈ ವೇದಿಕೆಯಲ್ಲಿ ನೋಡುವಂಥ ಸೌಭಾಗ್ಯ ನಮ್ಮದಾಯಿತು. ಉತ್ತಮವಾದಂಥ ಅಧಿಕಾರಿಗಳು, ಒಳ್ಳೊಳ್ಳೆಯ ಹೋರಾಟಗಾರರು, ಹಾಗೆಯೇ ಒಳ್ಳೊಳ್ಳೆಯ ಸಂಘಟನೆಯ ನಾಯಕರುಗಳನ್ನೆಲ್ಲ ಕರೆಸಿದ್ದಾರೆ. ನಮ್ಮ KG Kumar ಅಂತ ಹೇಳಿ ಅದ್ಭುತವಾಗಿ ಹೋರಾಟವನ್ನು ಮಾಡ್ತಿದ್ದಾರೆ. ಎಲ್ಲರನ್ನೂ ಕೂಡ ಇಲ್ಲಿ ಕರೆಸಿ ಒಂದು ದೊಡ್ಡ ಕಾರ್ಯಕ್ರಮವನ್ನು, ಅದು ಕನ್ನಡ ಸಾಹಿತ್ಯ ಪರಿಷತ್ತಿನ ಈ ಕುವೆಂಪು ಸಭಾಂಗಣದಲ್ಲಿ ಮಾಡ್ತಾ ಇರೋದು ಹೆಮ್ಮೆ ತರುವಂಥ ವಿಷಯ. ಅವ್ರು ಒಳ್ಳೇದಾಗಲಿ ಅಂತೇಳಿ ಹಾರೈಸ್ತೀನಿ.
ಬೊಮ್ಮೇಗೌಡರು ಅಂದರೆ ಯಾವ ಬೊಮ್ಮೇಗೌಡರು? ದಶಮುಖ ಬೊಮ್ಮೇಗೌಡರು ಅನ್ನುವಂಥದ್ದು ಈ ಪತ್ರಿಕಾ ರಂಗದಲ್ಲಿ ಅವರು ಹೆಸರು ಮಾಡುವಂಥದ್ದು. ತಮ್ಮ ನೇರವಾದ ಬರವಣಿಗೆ ಮುಖಾಂತರ ಅವರು ನಿರಂತರವಾಗಿ ಈ ಕಾರ್ಯವನ್ನು, ಪತ್ರಿಕೆ ಈ ಕಾಲದಲ್ಲಿ ಪತ್ರಿಕೆ ರಚಿಸುವುದು ಅಷ್ಟು ಸುಲಭ ಅಲ್ಲ. ಆದರೆ ಅವರು ಅದನ್ನು ನಿರಂತರವಾಗಿ ಆ ಕಷ್ಟ ಸುಖಗಳನ್ನೆಲ್ಲ ಒಟ್ಟಿಗೆ ಅದು ಅನುಭವಿಸಿ ನಿರಂತರವಾಗಿ ಅವರು ಅಷ್ಟು ವರ್ಷಗಳಿಂದ ಇದನ್ನ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಎಲ್ಲರೂ ಕೂಡ ಶ್ಲಾಘನೆ ವ್ಯಕ್ತಪಡಿಸ್ತಕ್ಕಂಥ ವಿಚಾರ. ಬೊಮ್ಮೇಗೌಡರು ಕನ್ನಡಕ್ಕಾಗಿ, ಕನ್ನಡ ನಾಡು ನುಡಿ ಸಂಸ್ಕೃತಿಗಾಗಿ ಅವ್ರು ಮಾಡಿರ್ತಕ್ಕಂಥ ಕೆಲಸ ಇದೆಯಲ್ಲ, ಅದನ್ನ ಎಲ್ಲ ಕನ್ನಡಿಗರು ಮುಕ್ತ ಕಂಠದಿಂದ ನಾವು ಶ್ಲಾಘಿಸಬೇಕು.
ಬೊಮ್ಮೇಗೌಡರ ಈ ಪ್ರಯತ್ನ ನಿರಂತರವಾಗಿರಲಿ. ವಿಶೇಷವಾಗಿ ಶಾಲಾ ಮಕ್ಕಳನ್ನು ಅವರು ಗುರಿಯಾಗಿಟ್ಕೊಂಡು ಮಾಡೋದು, ಇನ್ನೊಂದು ತಲೆಮಾರಿಗೆ ಕನ್ನಡ ನಾಡು ನುಡಿ ಸಂಸ್ಕೃತಿಯನ್ನು ಪರಿಚಯಿಸುವಂಥ ಕೆಲಸ ಅದನ್ನು ಕೂಡ ಮಾಡಿ, ಅವ್ರಿಗೆ ಬೇಕಾಗ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನ ಕೊಡೋದ್ರ ಮುಖಾಂತರ ಪತ್ರಿಕಾ ಮಾಧ್ಯಮಕ್ಕೆ ಒಂದು ಮಾದರಿಯಾದಂಥ ಕೆಲಸವನ್ನು ಮಾಡಿದ್ದಾರೆ. ಇದು ಇಡೀ ನಾಡಿಗೆ, ಕನ್ನಡ ನಾಡಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವಂಥದ್ದು. ಬೊಮ್ಮೇಗೌಡರಿಗೆ ಮತ್ತು ದಶಮುಖ ಪತ್ರಿಕೆಗೆ ಒಳ್ಳೆಯದಾಗಲಿ, ಶುಭವಾಗಲಿ. ನಮಸ್ಕಾರ.